ಶಾಸಕಿ lakshmi hebbalkar News18 Kannadaಕ್ಕೆ ರಿಯಾಕ್ಷನ್ ಕೊಡುವಾಗ ಎಕ್ಸ್ಕ್ಲೂಸಿವ್ ಆಗಿ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ನಾನೇನು ವ್ಯವಹಾರ ಮಾಡ್ತಾ ಇಲ್ಲ, ನನ್ನ ತಮ್ಮ ಎಲ್ಲ ವ್ಯವಹಾರ ನೋಡ್ಕೋತಾನೆ ಅಂತ. ಹಾಗಾದ್ರೆ lakshmi hebbalkar ಸಹೋದರ ಡಿಕೆಶಿ ಬೇನಾಮೀನಾ ಅನ್ನೋ ಪ್ರಶ್ನೆ ಇದೀಗ ಎದ್ದಿದೆ. ಸಮನ್ಸ್ ಬಗ್ಗೆ ಲಕ್ಷ್ಮಿ ಸಹೋದರ ಅಷ್ಟಕ್ಕೂ ಹೇಳಿರೋದೇನು? News18ಗೆ ಚನ್ನರಾಜ್ ಹಟ್ಟಿಹೊಳಿ ಎಕ್ಸ್ಕ್ಲೂಸಿವ್ ಆಗಿ ಈ ವಿಚಾರದ ಬಗ್ಗೆ ಮಾತನಾಡಿದ್ದಾರೆ. ಇನ್ನು lakshmi hebbalkar ಹೇಳ್ದಂತೆ ಅವರ ತಮ್ಮ ಕೂಡ ರಿಯಾಕ್ಷನ್ ಕೊಟ್ಟಿರೋದು, ನಮಗೆ ಡಿಕೆಶಿಗೆ ಯಾವುದೇ ವ್ಯವಹಾರದ ಸಂಬಂಧವಿಲ್ಲ, ಪ್ರಕರಣದ ಬಗ್ಗೆ ರಾಜಕೀಯದ ಬಗ್ಗೆ ನಾನೇನು ಹೇಳಲ್ಲ ಅಂತ News18 Kannadaಕ್ಕೆ ಚನ್ನರಾಜ್ ಹಟ್ಟಿಹೊಳಿ ಎಕ್ಸ್ಕ್ಲೂಸಿವ್ ಆಗಿ ರಿಯಾಕ್ಷನ್ ಕೊಟ್ಟಿದ್ದಾರೆ. ಇನ್ನು IT ಇಂದ ಹೆಬ್ಬಾಳ್ಕರ್ಗೆ ಸಮನ್ಸ್ ಜಾರಿಯಾಗಿದೆ, ಇಡಿ ಇಂದ ಈಗ ವಿಚಾರಣೆಗೆ ಹೋಗ್ಬೇಕಾಗಿದೆ. ಅವರು ಯಾವ ಕಾರಣಕ್ಕೆ ಸಮನ್ಸ್ ಜಾರಿಯಾಗಿದೆ ಅನ್ನೋ ವಿಚಾರ ಗೊತ್ತಿಲ್ಲ ಅಂತ ಹೇಳಿದ್ದಾರೆ.
ನಾನು ಕೇಳಿದ ಪ್ರಕಾರ ಸುಮಾರು ಜನರಿಗೆ ಕೊಟ್ಟಿದ್ದಾರೆ, ಸುಮಾರು ಒಂದು 100 ಜನರ ಮೇಲೆ ವಿಚಾರಣೆಗೆ ಹಾಜರಾಗಿ ಅಂತ ಅವರು ಕರಿತಾ ಇದ್ದಾರೆ. ಅದರಲ್ಲಿ ಇವರು ಒಬ್ರು. ನಮಗೆ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ಯಾವುದೇ ರೀತಿಯ ವ್ಯವಹಾರಿಕ ಸಂಬಂಧಗಳಿಲ್ಲ. ಸತ್ಯಕ್ಕೆ ದೂರವಾದ ವಿಚಾರ. ನಾನೇ ಮಾಧ್ಯಮಗಳು ನೋಡ್ತಾ ಇದ್ದೀನಿ, ಏನೋ ವ್ಯವಹಾರಿಕ ಸಂಬಂಧ ಇದೆ ಅಂತ ಆ ಥರ ಎಲ್ಲ ಬರ್ತಾ ಇದೆ. ನಾನು ಎಲ್ರಿಗೂ ಅದನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟೇ, ಯಾವುದೇ ರೀತಿಯ ವ್ಯವಹಾರಿಕ ಸಂಬಂಧ ನಮಗೆ ಹಾಗೂ ಡಿ.ಕೆ.
ಈ ಸೋಲಾರ್ ಆಗಿರ್ಬೋದು ಮತ್ತೆ.
ಶಿವಕುಮಾರ್ ಸಾಹೇಬ್ರಿಗಿಲ್ಲ. ಇಮ್ಯಾಜಿನರಿ ನ್ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತ ಒಂದು ಮನವಿ ಮಾಡ್ಕೊಳ್ತೀನಿ. ಏನಾದ್ರೂ ದಾಖಲೆ ಆಧಾರಿತ ಮೇಲೆ ಏನಾದ್ರೂ ಒಂದು ತೋರಿಸೋದ್ರೆ ನ್ಯೂಸ್ ಮಾಡಿದ್ರೆ ಮಾಡಿ. ಅದಕ್ಕೆ ಕ್ಲಾರಿಫಿಕೇಶನ್ ನಮ್ಮ ಹತ್ರ ಕೇಳಿದ್ರೆ ನಾವು ಕ್ಲಾರಿಫಿಕೇಶನ್ ಕೊಡ್ತೀವಿ. ಆದ್ರೆ ಇವಾಗ ಸ್ಪಷ್ಟವಾಗಿ ಹೇಳಿಕ್ ಬಯಸ್ತೀನಿ, ನಮಗೆ ಹಾಗೂ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ಯಾವುದೇ ರೀತಿ ವ್ಯವಹಾರಿಕ ಸಂಬಂಧ ಇಲ್ಲ. ಇವಾಗ ಸಮನ್ಸ್ ಇಶ್ಯೂ ಆಗಿದೆ, ಅದ್ರ ಮೇಲೆ ಏನು ಕಮೆಂಟ್ ಮಾಡಲ್ಲ, ರಾಜಕಾರಣದ ಬಗ್ಗೆ ಏನು ಕಮೆಂಟ್ ಮಾಡಲ್ಲ. ಅವ್ರು ಏನು ಬೆಂಗಳೂರು ಅಥವಾ ಬೆಳಗಾಂದಲ್ಲಿ ನನ್ನ ಸ್ಟೇಟ್ಮೆಂಟ್ ತಗೊಳ್ಳಿ ಅಂತ ಒಂದು ರಿಕ್ವೆಸ್ಟ್ ಮಾಡಿದೀವಿ. ಅದಕ್ಕೆ ಇನ್ನೂ ಇಡಿ ಆಫೀಸ್ನಿಂದ ಏನು ಉತ್ತರ ಬಂದಿಲ್ಲ. ಬಂದಿಲ್ಲ ಅಂತಂದ್ರೆ ನಾವು ದೆಹಲಿಗೆ ಹೋಗಿ ನಮ್ಮ ಸ್ಟೇಟ್ಮೆಂಟ್ ಕೊಡ್ತಾರೆ.
ಡಿಕೆ 14 ದಿನ ಬೇನಾಮಿ ಡ್ರಿಲ್ಲಿಂಗ್, ಲಕ್ಷ್ಮಿ ಫೋನ್ ಅಲ್ಲಿದೆ ಡಿಕೆ ಭವಿಷ್ಯ, ಆಸ್ಪತ್ರೆ ನಾಟಕ ನಡೆಯೋದಿಲ್ಲ, ಡಿಕೆಗೆ ಜೈಲ್ ಫಿಕ್ಸಾ? ಕಂಟ್ರೋಲ್ಗೆ ಬರ್ತಾ ಇಲ್ಲ ಡಿಕೆ ಶಿವಕುಮಾರ್ ಬ್ಲಡ್ ಪ್ರೆಷರ್. ಗಂಟೆ ಗಂಟೆಗೂ ಬ್ಲಡ್ ಪ್ರೆಷರ್ ನಲ್ಲಿ ಏರುಪೇರು ಆಗ್ತಾನೆ ಇದೆ. RML ಆಸ್ಪತ್ರೆ ವೈದ್ಯರಿಂದ ಡಿಕೆಶಿಗೆ ನಿರಂತರವಾಗಿ ತಪಾಸಣೆ ಜೊತೆಗೆ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಆದ್ರೆ ಬ್ಲಡ್ ಪ್ರೆಷರ್ ಮಾತ್ರ ಕಂಟ್ರೋಲ್ಗೆ ಬರ್ತಾ ಇಲ್ಲ ಅಂತ ಗೊತ್ತಾಗಿದೆ. ಹಾಗಾಗಿ ಡಿಕೆ ಶಿವಕುಮಾರ್ ಅವರ ಆರೋಗ್ಯದಲ್ಲಿ ಇನ್ನೂ ಕೂಡ ಚೇತರಿಕೆ ಕಂಡು ಬರ್ತಾ ಇಲ್ಲ, ಯಥಾಸ್ಥಿತಿಗೆ ಆರೋಗ್ಯ ಮರಳುತ್ತಾ ಇಲ್ಲ. RML ಆಸ್ಪತ್ರೆ ವೈದ್ಯರು ನಿರಂತರವಾಗಿ ತಪಾಸಣೆ ಜೊತೆಗೆ ಚಿಕಿತ್ಸೆಯನ್ನ ಕೂಡ ನೀಡ್ತಾನೆ ಇದ್ದಾರೆ. ಇನ್ನು RML ಆಸ್ಪತ್ರೆ ಸಿಸಿ ಯೂನಿಟ್ ಅಲ್ಲಿ, ಅಂದ್ರೆ ಕಾರ್ಡಿಯಾಕ್ ಕೇರ್ ಯೂನಿಟ್ ಅಲ್ಲಿ ಡಿಕೆ ಶಿವಕುಮಾರ್ ಅವರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಡಿಕೆ ಶಿವಕುಮಾರ್ ಭೇಟಿಗೆ ಕುಟುಂಬದ ಸದಸ್ಯರನ್ನು ಕೂಡ ಪೊಲೀಸರು ಬಿಡ್ತಾ ಇಲ್ಲ. ಡಾಕ್ಟರ್ ರಂಗನಾಥ್ಗೂ ಕೂಡ ಭೇಟಿಗೆ ಒಂದು ಬಾರಿ ಮಾತ್ರ ಅವಕಾಶವನ್ನ ಅಲ್ಲಿ ಪೊಲೀಸರು ಮಾಡಿಕೊಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಯಾಕಂದ್ರೆ ಅವ್ರು ಕೇರ್ ತಗೊಳ್ತಾ ಇದ್ರು, ರಂಗನಾಥ್ ಅವರು ಪದೇ ಪದೇ ಚೆಕ್ ಮಾಡ್ತಾ ಇದ್ರು ಆರೋಗ್ಯದಲ್ಲಿ ಏನ್ ಏರುಪೇರು ಆಗ್ತಾ ಇದೆ ಅಂತ. ಆದ್ರೆ ಈಗ ಒಂದು ಬಾರಿ ಮಾತ್ರ ಆರೋಗ್ಯ ತಪಾಸಣೆಗೆ ರಂಗನಾಥ್ ಅವರಿಗೆ ಅವಕಾಶವನ್ನ ಅಲ್ಲಿ ಪೊಲೀಸರು ಮಾಡಿಕೊಟ್ಟಿದ್ದಾರೆ. ಅದನ್ನ ಹೊರತುಪಡಿಸಿದ್ರೆ ಡಿಕೆ ಶಿವಕುಮಾರ್ ಫ್ಯಾಮಿಲಿಯ ಯಾವೊಬ್ಬ ಸದಸ್ಯರಿಗೂ ಕೂಡ ಅಲ್ಲಿ ಡಿಕೆ ಶಿವಕುಮಾರ್ ಅವರನ್ನ ನೋಡೋದಕ್ಕೆ ಬಿಡ್ತಾ ಇಲ್ಲ. ಇನ್ನೊಂದ್ ಕಡೆ ವೈದ್ಯರು ನಿರಂತರವಾಗಿ ತಪಾಸಣೆ ಮಾಡ್ತಾ ಇದ್ದಾರೆ, ಆದ್ರೂ ಕೂಡ ಅವರ ಆರೋಗ್ಯದಲ್ಲಿ ವ್ಯತ್ಯಯ ಇನ್ನೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಎಸ್ಪೆಷಲಿ ಈ ಬ್ಲಡ್ ಪ್ರೆಷರ್ ಏರುಪೇರು ಆಗ್ತಾ ಇದೆ, ಅದು ಕಂಟ್ರೋಲಿಗೆ ಸಿಗ್ತಾ ಇಲ್ಲ ಅಂತ ಗೊತ್ತಾಗಿದೆ.